ನಾಳೆ ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಶಿವರಾತ್ರಿಯ ನಂತರ ಬಂದಿದೆ. ಅದ್ಭುತವಾದಂಥ ದಿನ ಸ್ನೇಹಿತರೆ. ಈ ಒಂದು ಪಾಲ್ಗುಣ ಅಮಾವಾಸ್ಯೆ ಅಂದರೆ ತುಂಬಾ ಶಕ್ತಿಯುತವಾದಂಥದ್ದು. ಈ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಮೂರು ಪದಾರ್ಥಗಳನ್ನು ಕಟ್ಟಿಡಿ ಸ್ನೇಹಿತರೆ. ಖಂಡಿತವಾಗಿ ಅಖಂಡ ಧನಪ್ರಾಪ್ತಿ ಯೋಗ ನಿಮ್ದಾಗತ್ತೆ. ಶಿವನ ಅನುಗ್ರಹದ ಜೊತೆಗೆ ಲಕ್ಷ್ಮಿ ಕಟಾಕ್ಷ ಕೂಡ ದೊರೆಯುತ್ತೆ. ಗುರುವಾರದ ದಿನ ಬಂದಿರುವಂಥ ಈ ಒಂದು ಅಮಾವಾಸ್ಯೆ ಅಂತಂದ್ರೇ ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಪಾಲ್ಗುಣ ಮಾಸದಲ್ಲಿ ಬಂದಿರುವ ಅಮಾವಾಸ್ಯೆ ಸರ್ವಶ್ರೇಷ್ಠವಾದಂಥ ಅಮಾವಾಸ್ಯೆ. ಈ ಅಮಾವಾಸ್ಯೆ ದಿನ ನೀವು ಮಾಡುವಂಥ ಈ ಒಂದು ಚಿಕ್ಕ ಕಾರ್ಯದಿಂದ ಮನೆಯಲ್ಲಿರುವಂತಹ ದಾರಿದ್ರ್ಯಗಳು ನಿವಾರಣೆಯಾಗಿ ಧನಪ್ರಾಪ್ತಿ ಯೋಗ ಬರುತ್ತೆ. ಅಖಂಡ ಐಶ್ವರ್ಯ ಪ್ರಾಪ್ತಿ ನಿಮ್ಮದಾಗುತ್ತೆ. ಕಷ್ಟಗಳೆಲ್ಲ ದೂರವಾಗುತ್ತೆ, ದುಃಖ ದುಮ್ಮಾನಗಳು ದೂರವಾಗುತ್ತೆ, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಈ ಒಂದು ಬಾಗಿಲಿಗೆ ಮುಖ್ಯ ದ್ವಾರ ಅಂದರೆ ನಮಗೆ ಒಳಿತು ಕೆಡುಕು ಎಲ್ಲವೂ ಕೂಡ ಮುಖ್ಯ ದ್ವಾರದ ಮುಖಾಂತರವಾಗಿ ಬರುತ್ತೆ. ಅದರಲ್ಲೂ ಅಮಾವಾಸ್ಯೆ ಪೌರ್ಣಮಿ ದಿನ ಅತೀಂದ್ರಿಯ ಶಕ್ತಿಗಳು ವಿಪರೀತವಾಗಿರುತ್ತೆ. ಇಂತಹ ಅತೀಂದ್ರಿಯ ಶಕ್ತಿಗಳಿರುವಂತಹ ಸಂದರ್ಭದಲ್ಲಿ ನಾವು ಮಾಡುವಂತಹ ಕೆಲವೊಂದು ಈ ಒಂದು ತಂತ್ರಗಳು ಖಂಡಿತವಾಗಿ ನಮಗೆ ಅದ್ಭುತವಾದಂಥ ಫಲಿತಾಂಶವನ್ನು ತಂದುಕೊಡುತ್ತೆ. ಮನೆಯಲ್ಲಿರುವ ದುಷ್ಟಶಕ್ತಿಗಳನ್ನು ಸಂಪೂರ್ಣವಾಗಿ ದೂರ ಮಾಡುತ್ತೆ. ದುಷ್ಟಶಕ್ತಿಗಳು ಮನೆಯಿಂದ ಹೊರಟೋಯ್ತು ಅಂತಂದ್ರೇ ಮನೆಯಲ್ಲಿ ಅದೃಷ್ಟ ಉಂಟಾಗುತ್ತೆ, ಲಕ್ಷ್ಮಿ ಅನುಗ್ರಹ ಉಂಟಾಗುತ್ತೆ, ಕಷ್ಟಗಳೆಲ್ಲ ದೂರವಾಗುತ್ತೆ. ವ್ಯಾಪಾರ ವಹಿವಾಟಾಗಿರಲಿ ಅಥವಾ ನಿಮ್ಮ ವೃತ್ತಿ ಜೀವನದಲ್ಲಿ ಆಗಿರಲಿ, ಯಾವುದೇ ಸಮಸ್ಯೆ ಇರಲಿ, ಕುಟುಂಬದ ಸಮಸ್ಯೆ ಆಗಿರಲಿ, ದಾಂಪತ್ಯದ ಸಮಸ್ಯೆ ಆಗಿರಲಿ, ಯಾವುದೇ ಒಂದು ಸಮಸ್ಯೆ ಆದರೂ ಕೂಡ ಎಲ್ಲ ಸಮಸ್ಯೆಗಳು ಕೂಡ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ನಾನು ಇವತ್ತು ತಿಳಿಸ್ಕೊಡುವಂತಹ ರೀತಿಯಲ್ಲಿ ಈ ಒಂದು ಮುಖ್ಯದ್ವಾರಕ್ಕೆ ಈ ವಸ್ತುವನ್ನು ಕಟ್ಟಿಡಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ. ಸ್ನೇಹಿತರೆ, ತಂತ್ರಶಾಸ್ತ್ರದಲ್ಲಿ ಸಾಕಷ್ಟು ರೀತಿಯ ತಂತ್ರಗಾರಿಕೆಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ತಂತ್ರದಿಂದ ಖಂಡಿತವಾಗಿಯೂ ಲಕ್ಷ್ಮಿ ಅನುಗ್ರಹದ ಜೊತೆಗೆ ಅಖಂಡ ಐಶ್ವರ್ಯ ಪ್ರಾಪ್ತಿ ಯೋಗ ಆಗುತ್ತೆ ಅಂತಲೇ ಹೇಳಾಗುತ್ತೆ. ಗುರುವಾರ ಅದರಲ್ಲೂ ಪಾಲ್ಗುಣ ಅಮಾವಾಸ್ಯೆ ಬಂದಿರೋದು ಖಂಡಿತ ನಿಮಗೆ ಅದೃಷ್ಟವನ್ನು ತಂದು ಕೊಡುತ್ತೆ. ಸ್ನೇಹಿತರೆ, ನೀವು ಮಾಡಬೇಕಾಗಿರೋದು ಇಷ್ಟೇ. ಈ ದಿನ ಯಥಾ ಪ್ರಕಾರದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ, ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ, ಅಂಗಳವನ್ನು ಶುಭ್ರಗೊಳಿಸ್ಕೊಳ್ಳಿ. ಮನೆಯನ್ನು ಶುಭ್ರಗೊಳಿಸುವಂಥ ಸಂದರ್ಭದಲ್ಲಿ ಅಂದರೆ ನೆಲ ಒರೆಸುವಂಥ ಸಂದರ್ಭದಲ್ಲಿ ತಪ್ಪದೇ ಚಿಟಿಕೆ ಅರಿಶಿನ, ಚಿಟಿಕೆ ಉಪ್ಪು, ಕಲ್ಲುಪ್ಪು, ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕೊಳ್ಳಿ. ಒಂದು ಚಿಟಿಕೆ ಅರಿಶಿನವನ್ನು ಹಾಕ್ಕೊಂಡು ಮನೆಯನ್ನು ಚೆನ್ನಾಗಿ ಒರೆಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ಗಳು, ಕೆಟ್ಟ ಶಕ್ತಿಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನೆಗೆಟಿವಿಟಿ, ಕೆಟ್ಟ ಶಕ್ತಿಗಳು ಯಾವ ರೀತಿಯಲ್ಲಿ ಮನೆಗೆ ಬಂದು ಸೇರ್ತವೆ ಅಂತ ಹೇಳೋದಕ್ಕಾಗಲ್ಲ. ಯಾಕಂದರೆ ರಾತ್ರಿ ಸಮಯದಲ್ಲಿ ಎಲ್ಲಾದರೂ ಸಂಚಾರ ಮಾಡ್ತಾ ಇರ್ತೀರಾ, ಏನಾದರೂ ವಸ್ತುಗಳನ್ನ ಖರೀದಿ ಮಾಡಿ ತರ್ತಾ ಇರ್ತೀರಾ, ಯಾವುದಾದ್ರೂ ವಸ್ತು ಮುಖಾಂತರವಾಗಿ ಬಂದಿರ್ಬೋದು ಅಥವಾ ನಿಮ್ಮ ಮುಖಾಂತರವಾಗಿ ಮನೆಗೆ ಕೆಟ್ಟ ಶಕ್ತಿಗಳು ಬಂದಿರ್ಬೋದು. ಇಂಥ ಸಂದರ್ಭದಲ್ಲಿ ಅವನ್ನೆಲ್ಲ ಹೋಗ್ಲಾಡಿಸ್ಬೇಕು ಅಂತಂದರೆ ಈ ರೀತಿಯ ಪರಿಹಾರಗಳು ಖಂಡಿತವಾಗಿ ನಿಮಗೆ ಶುಭವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಕಲ್ಲುಪ್ಪು ಮತ್ತು ಅರಿಶಿನವನ್ನು ಹಾಕಿಕೊಂಡು ಈ ದಿನ ನೆಲವನ್ನು ಒರೆಸ್ಕೊಳ್ಳಿ. ಅನಂತರವಾಗಿ ಯಥಾ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಿ, ಲಕ್ಷ್ಮಿಯನ್ನು ಆರಾಧನೆ ಮಾಡಿ, ಅದರ ಜೊತೆಗೆ ಪರಮಶಿವನನ್ನು ಆರಾಧನೆ ಮಾಡಿ ಸ್ನೇಹಿತರೆ. ಖಂಡಿತ ಸ್ನೇಹಿತರೆ, ಈ ದಿನ ಅದ್ಭುತವಾದಂಥ ದಿನ.
ನಾನು ತಿಳಿಸ್ಕೊಡುವಂತಹ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಅನಂತರವಾಗಿ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಈ ಒಂದು ತಂತ್ರ ನಿಮಗೆ ಅದ್ಭುತವನ್ನು ತಂದುಕೊಡುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುವಂತೆ ಮಾಡುತ್ತೆ. ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಾ, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ, ಕುಟುಂಬ ವರ್ಗದಲ್ಲಿ ನೆಮ್ಮದಿಯನ್ನು ಕಾಣ್ತೀರಾ, ದಾಂಪತ್ಯ ಜೀವನದಲ್ಲಿ ಸುಖವನ್ನು ಕಾಣ್ತೀರಾ. ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅನಾರೋಗ್ಯ ಸಮಸ್ಯೆಗಳು ಸಮೇತ ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ತಿಳಿಸ್ಕೊಡ್ತಾ ಇರುವಂಥ ಒಂದು ತಂತ್ರದಲ್ಲಿ ಮುಖ್ಯವಾದಂಥ ವಸ್ತು ಬೇಕಾಗಿರುವಂಥದ್ದು ಕಲ್ಲುಪ್ಪು. ಪರಮ ಶ್ರೇಷ್ಠವಾದಂಥದ್ದು ಕಲ್ಲುಪ್ಪು. ಕಲ್ಲುಪ್ಪಿನಿಂದ ಮಾಡುವಂಥ ಪರಿಹಾರ ಅದ್ಭುತವಾಗಿ ನಿಮಗೆ ಫಲವನ್ನು ಕೊಡುತ್ತೆ. ಕಲ್ಲುಪ್ಪು ಲಕ್ಷ್ಮೀ ದೇವಿಯ ಸ್ವರೂಪ. ಕಲ್ಲುಪ್ಪು ಲಕ್ಷ್ಮೀ ಜನನವಾದ ನಂತರ ಜನಿಸಿದ್ದು. ಕಲ್ಲುಪ್ಪು ಲಕ್ಷ್ಮಿಯ ಸಹೋದರಿ ಅಂತಲೇ ಹೇಳಲಾಗುತ್ತೆ. ಈ ಕಲ್ಲುಪ್ಪಿನಿಂದ ಯಾವೆಲ್ಲ ನರದೃಷ್ಟಿಗಳನ್ನು ಹೋಗಲಾಡಿಸ್ಕೊಳ್ತೀವಿ, ಕೆಟ್ಟ ಶಕ್ತಿಗಳನ್ನು ದೂರ ಮಾಡ್ಕೊಳ್ತೀವಿ, ದೃಷ್ಟಿದೋಷಗಳನ್ನು ದೂರ ಮಾಡ್ಕೊಳ್ತೀವಿ, ಅದೇ ರೀತಿ ಧನಪ್ರಾಪ್ತಿಯನ್ನು ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಅಖಂಡ ಐಶ್ವರ್ಯವನ್ನು ಕೂಡ ಪಡೆದುಕೊಳ್ಬಹುದು. ಇವತ್ತು ನಾನು ತಿಳಿಸ್ಕೊಡ್ತಾ ಇರೋದು ಮನೆಗೆ ಬಂದಿರುವಂಥ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡಿಕೊಂಡು ಲಕ್ಷ್ಮಿಯನ್ನು ಆಕರ್ಷಣೆ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಳ್ಳುವಂಥ ಪರಿಹಾರ. ಹಾಗಾಗಿ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ತೆಗೆದುಕೊಂಡು ಆ ಕಲ್ಲುಪ್ಪಿನೊಳಗಡೆ 2 ಏಲಕ್ಕಿಯನ್ನು ಹಾಕೊಳ್ಳಿ, ಹಾಗೆ 5 ರುನಾಣ್ಯವನ್ನು ಹಾಕೊಳ್ಳಿ. 2 ಏಲಕ್ಕಿ, ಕಲ್ಲುಪ್ಪು, 5 ರುನಾಣ್ಯ, ಸ್ವಲ್ಪ ಅರಿಶಿನ, ಕುಂಕುಮ, ಚಿಟಿಕೆ ಅಕ್ಷತೆ, ಇಷ್ಟ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಂಡು ಇದನ್ನು ನೀವು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಬೆಳಗ್ಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಮಾಡ್ಕೊಳ್ಬೋದು, ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ. ಸರ್ವಶ್ರೇಷ್ಠವಾದಂಥದ್ದು ಗೋಧೂಳಿ ಸಮಯದಲ್ಲಿ. ಅದರಲ್ಲಿ ಅಮಾವಾಸ್ಯೆ ದಿನ ಈ ಒಂದು ತಂತ್ರವನ್ನು ಮಾಡಿದ್ರಿ ಅಂದರೆ ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ನಿಮ್ಮದಾಗತ್ತೆ. ಈ ರೀತಿ ಗಂಟನ್ನು ಮಾಡ್ಕೊಂಡ್ಬಿಟ್ಟು ಅದನ್ನು ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಕೊಳ್ಳಿ. ಕಟ್ಕೊಂಡ್ಬಿಟ್ಟು ಅದಕ್ಕೂ ಕೂಡ ಧೂಪದೀಪವನ್ನು ಮಾಡಿಕೊಂಡು ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಳ್ಳಿ. ಎಲ್ಲವನ್ನ ಕೂಡ ಒಳಿತನ್ನು ಕಾಣ್ತೀರಾ. ಸಾಯಂಕಾಲ 6 ಗಂಟೆ ಒಳಗಡೆ, 5:30 ನಂತರ 6 ಗಂಟೆಯ ಒಳಗಡೆ ನಿಮ್ಮ ಇಷ್ಟಾರ್ಥಗಳನ್ನು, ನಿಮ್ಮ ಕೋರಿಕೆಗಳನ್ನು ತಾಯಿ ಮುಂದೆ ಹೇಳ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಮನೆಯ ಮುಖ್ಯ ದ್ವಾರಕ್ಕೆ ಈ ಗಂಟನ್ನು ಕಟ್ಕೊಳ್ಳಿ ಸ್ನೇಹಿತರೆ. ಅದ್ಭುತವಾಗಿ ಜೀವನ ಬದಲಾಗ್ತಾ ಹೋಗುತ್ತೆ, ಕಷ್ಟಗಳೆಲ್ಲ ದೂರವಾಗುತ್ತೆ, ನಿಮಗೆ ಬಂದಿರುವಂತಹ ದಾರಿದ್ರ್ಯ ದೂರವಾಗುತ್ತೆ, ಎಲ್ಲ ಸಮಸ್ಯೆಗಳು ಕೂಡ ದೂರವಾಗುತ್ತೆ ಸ್ನೇಹಿತರೆ. ಹಾಗೆ ಕಲ್ಲುಪ್ಪಿನ ಇನ್ನೊಂದು ಅದ್ಭುತವಾದಂಥ ಪರಿಹಾರವನ್ನು ಈ ದಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದೇ ಮುಖ್ಯ ದ್ವಾರ ಏನಿರುತ್ತೆ ನೋಡಿ, ಎರಡೂ ಬದಿಯಲ್ಲೂ ಕೂಡ ಸ್ನೇಹಿತರೆ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ, ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ವಿಳೆದೆಲೆ ತೆಗೆದುಕೊಂಡು ಎರಡೂ ಬದಿಯಲ್ಲಿ 2 ವಿಳೆದೆಲೆಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಒಂದೊಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಇಟ್ಬಿಟ್ಟು ಅದರ ಮೇಲೆ 2 ನಿಂಬೆ ಹಣ್ಣನ್ನು, ಅಂದರೆ ಒಂದು ನಿಂಬೆಹಣ್ಣನ್ನು 2 ಭಾಗ ಮಾಡ್ಕೊಂಬಿಟ್ಟು ಒಂದು ನಿಂಬೆಹಣ್ಣಿಗೆ ಅರಿಶಿಣ, ಒಂದು ನಿಂಬೆಹಣ್ಣಿಗೆ ಕುಂಕುಮ, ಹಾಗೆ ಅದರ ಜೊತೆಗೆ ಇದರ ಮೇಲೆ ಒಂದು 3-3 ಲವಂಗಗಳನ್ನು ಕೂಡ ಚುಚ್ಚಿ. ಈ ರೀತಿ ಚುಚ್ಚಿದರೆ ನಿಮಗೆ ಹಣಕಾಸಿಗೆ ಬಂದಿರುವಂಥ ದೃಷ್ಟಿದೋಷಗಳು, ನರದೃಷ್ಟಿ ದೋಷಗಳು, ಯಾರಾದರೂ ಕೇಡು ಕೆಡುಕುಗಳನ್ನು ಮಾಡಿದಂಥ ಸಂದರ್ಭದಲ್ಲಿ, ಕಣ್ಣು ದೃಷ್ಟಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ನಿರ್ಮೂಲವಾಗುತ್ತೆ. ಎಂತಹ ದೃಷ್ಟಿ ದೋಷಗಳಿದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಹಣಕಾಸಿನ ವೃದ್ಧಿಯಾಗುತ್ತೆ, ಲಕ್ಷ್ಮಿ ಅನುಗ್ರಹವಾಗುತ್ತೆ. ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಬಂದು ನೆಲೆಯೂರ್ತಾಳೆ. ಈ ದಿನ ಸಾಯಂಕಾಲ ಸಮಯದಲ್ಲಿ ನೀವು ಮಾಡ್ಕೊಳ್ಳಿ. ಸಾಯಂಕಾಲ ಸಮಯದಲ್ಲಿ ಮಾಡಿಕೊಂಡು ಅದನ್ನು ನೀವು ಮುಖ್ಯ ದ್ವಾರದಲ್ಲಿ ಬಿಡಿ. ಇದನ್ನು ಈ ಅಮಾವಾಸ್ಯೆ ಪರ್ವ ಏನಿದೆ ಅದು ಪೂರ್ತಿ ಮುಗಿಯೋ ತನಕ ಮುಖ್ಯ ದ್ವಾರದಲ್ಲಿ ಈ ಕಲ್ಲುಪ್ಪು ಮತ್ತು ನಿಂಬೆಹಣ್ಣು ಲವಂಗದ ಪರಿಹಾರವನ್ನು ಮಾಡಿಕೊಂಡು ಅನಂತರವಾಗಿ ಮರುದಿನ ಬೆಳಗ್ಗೆ ಬೇಗ ಎದ್ದು ಶೀಘ್ರವಾಗಿ ಇದನ್ನೆಲ್ಲ ತೆಗೆದ್ಬಿಟ್ಟು ಯಾರು ತುಳಿದಿರುವಂಥ ಜಾಗದಲ್ಲಿ ಹಾಕೊಳ್ಳಿ. ಯಾವ್ದಾದ್ರು ಗಿಡದ ಕೆಳಗಡೆ ಆಗಿರ್ಬೋದು, ಅಥವಾ ನೀರಿನ ವ್ಯವಸ್ಥೆ ಇದೆ, ಹರಿಯುವ ನೀರಿನ ವ್ಯವಸ್ಥೆ ಇದೆ ನಿಮ್ಮ ಸುತ್ತಮುತ್ತ ಅಂತಂದರೆ ಅಲ್ಲಿ ಕೂಡ ನೀವು ಇದನ್ನು ಹಾಕ್ಕೊಳ್ಬೋದು ಸ್ನೇಹಿತರೆ. ಈ ರೀತಿ ಮಾಡ್ಕೊಂಡು ನೋಡಿ, ಖಂಡಿತವಾಗಿ ಅದೃಷ್ಟವನ್ನು ನೋಡ್ತೀರಾ, ಅಖಂಡ ಐಶ್ವರ್ಯವನ್ನು ನೋಡ್ತೀರಾ, ಲಕ್ಷ್ಮಿ ಅನುಗ್ರಹ ತುಂಬ ಸುಲಭವಾಗಿ ನಿಮಗೆ ಲಭಿಸುತ್ತೆ. ಹಾಗೆ ಇದನ್ನು ನೀವು ಈ ಕೆಂಪು ಗಂಟನ್ನು ಎಷ್ಟು ದಿನಕ್ಕೊಮ್ಮೆ ಬದಲಾಯಿಸ್ಕೊಳ್ಬೇಕು ಅಂತಂದ್ರೆ ಸ್ನೇಹಿತರೆ, ಮುಂದಿನ ಅಮಾವಾಸ್ಯೆ ತನಕ. ಮುಂದಿನ ಅಮಾವಾಸ್ಯೆಗೆ ಈ ಕೆಂಪು ಗಂಟೆ ಏನಿರುತ್ತೆ ನೋಡಿ, ಇದನ್ನು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಇದನ್ನ ಅಷ್ಟೇ ಈ ಕಲ್ಲುಪ್ಪನ್ನು ಹಸಿರು ಗಿಡದ ಕೆಳಗಡೆ ಹಾಕೊಳ್ಳಿ, ಏಲಕ್ಕಿಯನ್ನು ಕೂಡ ಹಾಕೊಳ್ಳಿ. ಹಾಗೆ ಅದರಲ್ಲಿರುವಂಥ 5 ನಾಣ್ಯವನ್ನು ದೇವಾಲಯದ ಉಂಡಿಗೆ ಆಗಲಿ, ಯಾರಿಗಾದ್ರೂ ಬಡತನ ಇರುವಂಥವರಿಗೆ, ಅನಿವಾರ್ಯ ಇರುವಂಥವರಿಗೆ, ಭಿಕ್ಷುಕರಿಗೆ, ಈ ಥರದವರಿಗೆ ನೀವು ಈ 5 ರೂಪಾಯಿನ ದಾನವಾಗಿ ಕೊಡ್ಬೋದು. ಅಥವಾ ಈ 5 ರೂಪಾಯಿಂದ ಏನಾದರೂ ಸಿಹಿ ತಿಂಡಿಗಳನ್ನೇ ತೆಗೆದುಕೊಳ್ಬೇಕು. ಸಿಹಿ ತಿಂಡಿಗಳನ್ನು ತೆಗೆದುಕೊಂಡು ಯಾರಾದರೂ ಚಿಕ್ಕ ಮಕ್ಕಳಿಗೆ ಇದನ್ನು ಹಂಚೋದ್ರಿಂದ ನಿಮಗಿರುವ ದಾರಿದ್ರ್ಯ, ದೀರ್ಘಕಾಲದ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಲಕ್ಷ್ಮಿ ಸಂತುಷ್ಟಳಾಗಿ ಬೇಡದವರಗಳನ್ನು ಕರುಣಿಸ್ತಾಳೆ ಅಂತಲೇ ಹೇಳಾಗುತ್ತೆ. ಮುಖ್ಯದ್ವಾರದಲ್ಲಿ ನಾನಾ ರೀತಿಯ ನಾವು ತಂತ್ರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲೂ ಈ ಅಮಾವಾಸ್ಯೆಯ ದಿನ, ಈ ಒಂದು ಫಾಲ್ಗುಣ ಅಮಾವಾಸ್ಯೆಯ ದಿನ ಖಂಡಿತವಾಗಿಯೂ, ಅದರಲ್ಲೂ ಶಿವರಾತ್ರಿ ಕೂಡ ಮರುದಿನ, ಶಿವರಾತ್ರಿಯ ಮರುದಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ಅಖಂಡ ಐಶ್ವರ್ಯ ಭೋಗ ಭಾಗ್ಯಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ನೀವೇ ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ ಅಂತಲೇ ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ತಂತ್ರಶಾಸ್ತ್ರದಲ್ಲಿ ಸಾಕಷ್ಟು ರೀತಿಯ ಪರಿಹಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರ ಅದ್ಭುತವಾದಂಥ ಪರಿಹಾರ, ನೀವು ಮಾಡ್ಕೊಂಡು ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೋಡ್ತೀರಾ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.